ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಮರದ ಎಲೆ ಸಿಕ್ಕರೆ ಬಿಡಬೇಡಿ, ಇದನ್ನ ತಪ್ಪದೇ ಪರ್ಸ್ನಲ್ಲಿಟ್ಟು ನೋಡಿ. ಹಣ ಮ್ಯಾಗ್ನೆಟ್ ಅಂತೆ ಆಕರ್ಷಣೆಯಾಗತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನ್ ನಿಮಗ್ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗ್ಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈ ಮರದ ಎಲೆ ಸಿಕ್ಕರೆ ನಿಮಗೆ ಬಚ್ಚಿಟ್ಟ ಬಂಗಾರದ ನಿಧಿ ಸಿಕ್ಕ ಹಾಗೆ. ಹೌದು, ಈ ಎಲೆಗೆ ಅಂಥ ಶಕ್ತಿ ಇದೆ. ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರರ ಆಶೀರ್ವಾದ ಪಡೆದ ಏಕೈಕ ಮರ ಇದಾಗಿದ್ದು, ಇದರ ಎಲೆ ಅಪ್ಪಿತಪ್ಪಿ ನಿಮಗ್ ಸಿಕ್ಕರೆ ನೀವು ಕೋಟ್ಯಾಧಿಪತಿ ಆಗೋದ್ರಿಂದ ನಿಮ್ಮನ್ನ ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅಂಥ ಅದ್ಭುತ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾನ್ ನಿಮಗ್ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯನ ನೀವು ಮಿಸ್ ಮಾಡ್ಕೊಳ್ಬಹುದು. ನಾವೆಲ್ಲ ಈಗ ಕಲಿಗಾಲದಲ್ಲಿದ್ದೀವಿ. ಈ ಯುಗದಲ್ಲಿ ಅಧರ್ಮದ್ದೇ ಕೈ ಮೇಲಾಗ್ತಾ ಇದೆ. ಈ ಕಾಲದಲ್ಲಿ ಹಣಕ್ಕೆ ಇರೋ ಮಹತ್ವ ಮತ್ಯಾವುದಕ್ಕೂ ಇಲ್ವೇನೋ ಅನ್ನೋ ರೀತಿ ಹಣ ರಾಜ್ಯಭಾರ ಮಾಡ್ತಾ ಇದೆ. ಕಲಿಗಾಲದಲ್ಲಿ ಹೀಗೆ ಆಗುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು ಎಲ್ರಿಗೂ ತಿಳಿದಿರೋ ವಿಷಯ. ಅಷ್ಟೇ ಅಲ್ಲದೆ ಮಹಾಭಾರತದಲ್ಲಿ ವಿದುರನ ನೀತಿಯಲ್ಲೂ ಕೂಡ ಹಣಕಾಸಿನ ರಹಸ್ಯಗಳನ್ನ ಹೇಳಲಾಗಿದೆ. ಕೆಲವರು ಹಣ ಗಳಿಸೋದಕ್ಕೆ ಒಳ್ಳೆ ಮಾರ್ಗವನ್ನ ಆಯ್ಕೆ ಮಾಡ್ಕೊಂಡ್ರೆ, ಇನ್ನು ಕೆಲವರು ಬೇಗ ಶ್ರೀಮಂತರಾಗ್ಬೇಕು ಅಂತ ಕೆಟ್ಟ ದಾರಿ ಹಿಡಿತಾರೆ. ಕೆಲವರು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಖರ್ಚು ಜಾಸ್ತಿಯಾಗಿ ಬಿಡಿಗಾಸು ಉಳಿಸೋದಕ್ಕೂ ಆಗೋದಿಲ್ಲ. ಮಹಾಭಾರತ ಕಾಲದ ಮಹಾನ್ ತತ್ವಜ್ಞಾನಿ ವಿದುರ ಪಾಂಡವ ಕೌರವ ಯುದ್ಧವನ್ನ ನಿಲ್ಲಿಸೋದಕ್ಕೂ ಪ್ರಯತ್ನ ಮಾಡಿದ್ದ. ಆದ್ರೆ ಇದು ಸಾಧ್ಯವಾಗಿರ್ಲಿಲ್ಲ. ಎಲ್ಲರೂ ಧರ್ಮದ ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳಿಕೊಟ್ಟವರಲ್ಲಿ ವಿದುರ ಕೂಡ ಪ್ರಮುಖ. ಆಚಾರ್ಯ ಚಾಣಕ್ಯ ನೀತಿಯಂತೆ ವಿದುರ ನೀತಿಯಲ್ಲೂ ನಾವು ಮಾನವನ ಜೀವನದ ಕಲ್ಯಾಣಕ್ಕಾಗಿ ಅನೇಕ ವಿಷಯಗಳನ್ನ ಕಾಣಬಹುದು. ಹಣದ ನಿರ್ವಹಣೆಯ ಬಗ್ಗೆಯೂ ಕೂಡ ವಿದುರ ತನ್ನ ಅದ್ಭುತ ಸಂದೇಶಗಳನ್ನ ಕೊಟ್ಟಿದ್ದಾನೆ. ಬದುಕಿನಲ್ಲಿ ಹಣ ಸಂಪಾದನೆ ಮುಖ್ಯ. ಆದ್ರೆ ನಾವು ಹಣವನ್ನ ಹೇಗೆ ಸಂಪಾದಿಸ್ತೀವಿ, ಸಂಪಾದಿಸಿದ ಹಣವನ್ನು ಹೇಗೆ ಖರ್ಚು ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಹಣಕಾಸಿನ ಯಶಸ್ಸು ನಿಂತಿರತ್ತೆ ಅನ್ನತ್ತೆ ವಿದುರ ನೀತಿ.
ಅಷ್ಟೇ ಅಲ್ಲ, ಒಂದು ಮರದ ಎಲೆ ಮಾತ್ರ ಹಣಕಾಸಿನ ವಿಷಯದಲ್ಲಿ ಚಮತ್ಕಾರವನ್ನೇ ಮಾಡುತ್ತೆ. ಅದ್ರ ಬಗ್ಗೆ ಹೇಳ್ತೀವಿ. ಅದಕ್ಕಿಂತ ಮುಂಚೆ ಈ ರಹಸ್ಯವನ್ನ ಕೇಳಿ. ಮೊದಲನೇ ವಿಚಾರ ಅಂತಂದ್ರೆ ಲಕ್ಷ್ಮೀದೇವಿಯನ್ನ ಹಣದ ಇನ್ನೊಂದು ಸ್ವರೂಪ ಅಂತ ಹೇಳಲಾಗುತ್ತೆ. ಲಕ್ಷ್ಮೀದೇವಿಯ ಒಂದು ಚಿಕ್ಕ ಫೋಟೋವನ್ನ ನಿಮ್ಮ ಪರ್ಸ್ನಲ್ ಇಟ್ಕೊಳ್ಳೋದ್ರಿಂದ ಹಣ ಆಕರ್ಷಣೆಯಾಗುತ್ತೆ, ದುಂದುವೆಚ್ಚ ಕಡಿಮೆಯಾಗುತ್ತೆ. ಲಕ್ಷ್ಮೀದೇವಿ ಕುಳಿತಿರುವ ಭಂಗಿಯಲ್ಲಿರುವಂತಹ ಫೋಟೋವನ್ನ ಇಟ್ಕೊಳ್ಳೋದ್ರಿಂದ ನಮಗೆ ಒಳ್ಳೇದಾಗುತ್ತೆ. ಅಪ್ಪಿತಪ್ಪಿಯೂ ಲಕ್ಷ್ಮೀದೇವಿ ನಿಂತಿರುವ ಫೋಟೋವನ್ನ ಯಾವತ್ತೂ ಇಟ್ಕೊಳ್ಬೇಡಿ. ಇದರಿಂದ ಹಣ ಕೈಯಲ್ಲಿ ಉಳಿಯೋದೇ ಇಲ್ಲ. ದೇವರ ಚಿತ್ರಗಳನ್ನ ಪರ್ಸ್ನಲ್ ಇಟ್ಕೊಳ್ಳೋದಕ್ಕಾಗದೇ ಇದ್ರೆ ಅವುಗಳನ್ನ ಪ್ಲಾಸ್ಟಿಕ್ ಕವರ್ನಲ್ಲಿ ಸುತ್ತಿ ಇಟ್ಕೊಳ್ಳಿ. ಎರಡನೇದಾಗಿ, ಕೆಂಪು ಬಣ್ಣದ ಕಾಗದಿಂದ ಜೀವನದಲ್ಲಿ ತುಂಬಾ ಬದಲಾವಣೆ ತಂದ್ಕೊಳ್ಳೋ ರಹಸ್ಯ. ಕೆಂಪು ಬಣ್ಣದ ಕಾಗದದಲ್ಲಿ ನಮ್ಮ ಮನಸ್ಸಿನ ಇಚ್ಛೆಯನ್ನ ಬೇಡ್ಕೊಂಡು ಮತ್ತು ಬರ್ಕೊಂಡು ಕೆಂಪು ಕಾಗದನ ಪರ್ಸ್ನಲ್ ಇಟ್ಕೊಳ್ಳೋದ್ರಿಂದ ಮನಸ್ಸಲ್ಲಿ ಅಂದ್ಕೊಂಡಿರುವಂತಹ ಆಸೆಗಳು ಬೇಗನೆ ನೆರವೇರುತ್ತವೆ. ಮೂರನೇದಾಗಿ ಅಕ್ಕಿ. ಬಿಳಿ ಅಕ್ಕಿ ಕಾಳುಗಳನ್ನ ಪರ್ಸ್ನಲ್ ಇಟ್ಕೊಳ್ಳೋದ್ರಿಂದ ಅನಾವಶ್ಯಕ ಖರ್ಚುಗಳು ಕಡಿಮೆ ಆಗುತ್ತವೆ. ಚಿನ್ನ ಅಥವಾ ಬೆಳ್ಳಿ ನಾಣ್ಯಗಳಿಂದಾನೂ ಜೀವನದಲ್ಲಿ ಒಳ್ಳೆ ಕೆಲಸ ಆಗುತ್ತವೆ. ಚಿನ್ನ ಅಥವಾ ಬೆಳ್ಳಿ ನಾಣ್ಯಗಳನ್ನ ಪರ್ಸ್ನಲ್ ಇಟ್ಕೊಳ್ಬಹುದು. ಆದ್ರೆ ಇವುಗಳನ್ನ ಪರ್ಸನಲ್ ಇಟ್ಕೊಳ್ಳೋ ಮುಂಚೆ ದೇವರ ಹತ್ರ ಇಟ್ಟು ಭಕ್ತಿಯಿಂದ ಪೂಜೆ ಮಾಡಬೇಕು. ಹಿಂದೂ ಧರ್ಮದ ಪ್ರಕಾರ ರುದ್ರಾಕ್ಷಿಯನ್ನ ಶಿವನ ಕಣ್ಣಿಗೆ ಹೋಲಿಸಲಾಗುತ್ತೆ. ಹೀಗಾಗಿ ರುದ್ರಾಕ್ಷಿಗೆ ಪೂಜೆ ಪುನಸ್ಕಾರಗಳಲ್ಲಿ ವಿಶೇಷವಾದ ಸ್ಥಾನವಿದೆ. ರುದ್ರಾಕ್ಷಿನೂ ಕೂಡ ಪೂಜಿಸಿ ಪರ್ಸನಲ್ ಇಟ್ಕೊಳ್ಳೋದ್ರಿಂದ ದಾರಿದ್ರ್ಯ, ಬಡತನ ದೂರವಾಗುತ್ತೆ. ಹಾಗೇನೆ ಮಡಚಿದ ಅಥವಾ ಹರಿದು ಹೋದಂತಹ ನೋಟ್ಗಳನ್ನ ಪರ್ಸ್ನಲ್ಲಿ ಇಟ್ಕೊಳ್ಬಾರ್ದು. ಇದರಿಂದ ಆರ್ಥಿಕವಾಗಿ ತುಂಬಾ ಕಷ್ಟ ನಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ. ಶುಕ್ರವಾರದಂದು ಹಸಿರು ಏಲಕ್ಕಿ ಕಾಯಿಯನ್ನ ನೀರ್ನಲ್ಲಿ ಕುದಿಸಿ ನೀರನ್ನ ಆರೋದಕ್ಕೆ ಬಿಡಿ. ಕುದಿಸಿ ಆರಿಸಿರೋ ನೀರನ್ನ ಏಲಕ್ಕಿ ಸಮೇತ ಸ್ನಾನದ ನೀರಿಗೆ ಸೇರಿಸಿ ಸ್ನಾನ ಮಾಡಿದ್ರೆ ಕಷ್ಟಗಳು ದೂರವಾಗುತ್ತವೆ. ಅನ್ಕೊಂಡಂತಹ ಕೆಲಸಗಳು ಸರಾಗವಾಗಿ ನೆರವೇರುತ್ತವೆ. ನಂತರ ಏಲಕ್ಕಿ ಕಾಯಿಯನ್ನ ಮರದ ಕೆಳಗಡೆ ಹಾಕಬಹುದು. ಗಂಡ ಮತ್ತು ಹೆಂಡತಿ ಮಧ್ಯೆ ಪದೇ ಪದೇ ಜಗಳ ಆಗ್ತಾ ಇದ್ರೆ ಈ ಕೆಲಸವನ್ನ ಮಾಡ್ನೋಡಿ. ಗುರುವಾರ ಪೂರ್ತಿ ದಿನ ಒಂದು ಏಲಕ್ಕಿಯನ್ನ ನಿಮ್ಮ ಬಟ್ಟೆಗೆ ಕಟ್ಕೊಳ್ಬೇಕು. ದೇಹ ಅಥವಾ ಬೆವರನ್ನ ಅದಕ್ಕೆ ಸ್ಪರ್ಶಿಸಿ ಕರ್ಚಿಫ್ನಲ್ಲಿ ಸುತ್ತಿಟ್ಕೊಂಡ್ರು ಕೂಡ ಆಗುತ್ತೆ. ಶುಕ್ರವಾರ ಬೆಳಗ್ಗೆ ಚಹಾ ಅಥವಾ ಯಾವುದೇ ಅಡುಗೆಗೆ ಈ ಏಲಕ್ಕಿಯನ್ನ ಬೆರೆಸಿ ಗಂಡನಿಗೆ ತಿನ್ನೋದಕ್ಕೆ ಕೊಟ್ರೆ ಜಗಳ ಕಮ್ಮಿಯಾಗುತ್ತೆ. ಕೆಲವು ಮಕ್ಕಳಿಗೆ ಎಷ್ಟೇ ಓದಿದ್ರೂ ವಿದ್ಯೆ ತಲೆಗೆ ಹೋಗೋದೇ ಇಲ್ಲ.
ಜ್ಞಾಪಕ ಶಕ್ತಿ ಹೆಚ್ಚಿಸಿಕೊಳ್ಳೋದಕ್ಕೆ ಹಾಲಿಗೆ ಏಲಕ್ಕಿಯನ್ನ ಬೆರೆಸಿ ಕುದಿಸಿ ಅದನ್ನ ದಾನ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಕಾಣಬಹುದು. ಇವೆಲ್ಲ ತುಂಬಾ ಸಿಂಪಲ್ ಪ್ರಯೋಗಗಳಾದ್ರೂ ರಿಸಲ್ಟ್ ತುಂಬಾ ಜಾಸ್ತಿ ಇರುತ್ತೆ. ಆಲದ ಮರದ ಎಲೆ ಶಾಸ್ತ್ರಗಳ ಪ್ರಕಾರ ತುಂಬಾ ಪವರ್ಫುಲ್ ಆಗಿದ್ದು ಹಣವನ್ನ ಮ್ಯಾಗ್ನೆಟ್ ಅಂತೆ ಆಕರ್ಷಣೆ ಮಾಡುತ್ತೆ. ಈ ಆಲದ ಮರದ ಎಲೆನ ಶುಕ್ರವಾರ ಮನೆಗ್ ತಂದು ಅರಿಶಿಣದ ನೀರಿನಿಂದ ತೊಳೆದು ಲಕ್ಷ್ಮೀ ಫೋಟೋ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ ಪರ್ಸ್ನಲ್ಲಿಟ್ಕೊಳ್ಳೋದ್ರಿಂದ ಕೈಯಲ್ಲಿ, ಪರ್ಸ್, ವ್ಯಾನಿಟಿ ಬ್ಯಾಗ್ನಲ್ಲಿ ಯಾವತ್ತಿಗೂ ಹಣದ ಕೊರತೆ ಆಗೋದಿಲ್ಲ. ಈ ಉಪಾಯವನ್ನ ಮಿಸ್ ಮಾಡದೆ ಮಾಡ್ನೋಡಿ.